News 5ಗೆ ಸ್ವಾಗತ. ಕುಶಾಲನಗರ ಪಟ್ಟಣದಲ್ಲಿ ಅಪೂರ್ಣಗೊಂಡಿರುವ ಪುರಸಭೆ ಕಚೇರಿ ಹಾಗೂ ವಾಣಿಜ್ಯ ಸಂಕೀರ್ಣ ಕಟ್ಟಡ ಕಾಮಗಾರಿಯನ್ನು ಪೂರ್ಣಗೊಳಿಸಲು 2 ಕೋಟಿ ಅನುದಾನ ಮಂಜೂರು ಮಾಡಲಾಗಿದೆ ಅಂತ ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದರು. ಅರ್ಧಕ್ಕೆ ನಿಂತಿರುವ ಪುರಸಭಾ ಕಟ್ಟಡವನ್ನು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಕಟ್ಟಡದ ಒಳಗೆ ಕತ್ತಲೆಯ ಕೂಪವಾಗಿದ್ದು, ಇದು ಅವೈಜ್ಞಾನಿಕ ರೀತಿಯಲ್ಲಿ ಕಚೇರಿ ನಿರ್ಮಾಣ ಕಾಮಗಾರಿಯಾಗಿದೆ. ಮುಂದಿನ ದಿನಗಳಲ್ಲಿ ನೈಸರ್ಗಿಕವಾಗಿ ಗಾಳಿ ಬೆಳಕಿನಿಂದ ಕೂಡಿರುವ ರೀತಿಯಲ್ಲಿ ನವೀಕರಣ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮುಂದಿನ ಡಿಸೆಂಬರ್ ಅಂತ್ಯದೊಳಗೆ ಅಪೂರ್ಣಗೊಂಡಿರುವ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗುತ್ತದೆ. ನಂತರ ಬಾಡಿಗೆ ಕಟ್ಟಡದಲ್ಲಿರುವ ಕಚೇರಿಯನ್ನ ನೂತನ ಕಟ್ಟಡಕ್ಕೆ ಸ್ಥಳಾಂತರ ಮಾಡಿ ಸಾರ್ವಜನಿಕರ ಸೇವೆಗೆ ಅನುಕೂಲ ಕಲ್ಪಿಸಲಾಗುತ್ತದೆ ಅಂತ ಭರವಸೆ ನೀಡಿದರು. ಅಪೂರ್ಣ ಕಟ್ಟಡ ಉದ್ಘಾಟನೆ. ಈ ಹಿಂದೆ ನೂತನ ಕಟ್ಟಡ ನಿರ್ಮಾಣಕ್ಕೆ ಬಿಡುಗಡೆಯಾಗಿದ್ದ 5-6 ಕೋಟಿ ಅನುದಾನದಲ್ಲಿ ಪರಿಪೂರ್ಣ ಕಟ್ಟಡ ನಿರ್ಮಾಣ ಮಾಡಲು ಸಾಧ್ಯವಾಗಿಲ್ಲ. ಕೆಲಸ ಮುಗಿಯುವ ಮುನ್ನವೇ ಅರ್ಧಕ್ಕೆ ನಿಂತ ಕಟ್ಟಡಕ್ಕೆ ನಾಮಫಲಕ ಹಾಕಿ ಉದ್ಘಾಟನೆ ಮಾಡಲಾಗಿದೆ. ಇನ್ನು ನಾನು ರಾಜಕೀಯ ಮಾಡಲ್ಲ, ನನಗೆ ಅಭಿವೃದ್ಧಿ ಮುಖ್ಯ, ಬೋರ್ಡ್ ಹಾಕಿಸ್ಕೊಳ್ಳೋದು ಮುಖ್ಯ ಅಲ್ಲ, ಜನರ ಸೇವೆಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ಅಪೂರ್ಣ ಕಟ್ಟಡ ಉದ್ಘಾಟನೆ ಮಾಡಿದ ಮಾಜಿ ಶಾಸಕರ ಕಾರ್ಯವೈಖರಿ ಬಗ್ಗೆ ಪರೋಕ್ಷವಾಗಿ ಇದೇ ಸಂದರ್ಭದಲ್ಲಿ ಟೀಕೆಯನ್ನ ಮಾಡಿದ್ರು. ಇನ್ನು ಮುಳ್ಳುಸೋಗೆ ಶಾಸಕರ ಕಚೇರಿಯಲ್ಲಿ ಮಹಾಮಳೆಯಿಂದ ನೊಂದ ಜನರ ಸಮಸ್ಯೆಗಳನ್ನು ಶಾಸಕ ಡಾಕ್ಟರ್ ಮಂತರ್ ಗೌಡ ಆಲಿಸಿದ್ರು. ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ ಜನರು ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು. ವಿವಿಧ ಇಲಾಖಾ ಅಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಿದ್ದು, ಮಳೆ ಹಾನಿ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಮಳೆ ಪರಿಹಾರಕ್ಕೆ ಸೂಕ್ತ ಪರಿಹಾರ ಒದಗಿಸಲು ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನು ಕೊಟ್ಟರು. ಇನ್ನು ತಾಲೂಕಿನ ಚೆಸ್ಕಾಂ ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಶಾಸಕ ಮಂತರ್ ಗೌಡ ಅಸಮಾಧಾನ ವ್ಯಕ್ತಪಡಿಸಿದ್ರು. ಚೆಸ್ಕಾಂ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಮಂಜುನಾಥ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಶಾಸಕರು ಮಳೆಗಾಲದಲ್ಲಿ ಸರಿಯಾಗಿ ಕೆಲಸ ನಿರ್ವಹಿಸಿ ಹಾನಿಯಾಗಿರುವ ವಿದ್ಯುತ್ ಕಂಬಗಳ ಬಗ್ಗೆ ಪ್ರಸ್ತಾಪ ಕಳಿಸ್ಕೊಡಿ ಅಂತ ಸೂಚಿಸಿದ್ರು. ಸುಂಟಿಕೊಪ್ಪ ಮಾದಾಪುರ ಭಾಗದಲ್ಲಿ ಕೆಲಸ ಸರಿಯಾಗಿಲ್ಲ, ಎಲ್ಲ ಬಡಾವಣೆಗಳ ಟ್ರಾನ್ಸ್ಫಾರ್ಮರ್ ಬಗ್ಗೆ ಮಾಹಿತಿ ನೀಡಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಪುರಸಭಾ ಸದಸ್ಯರಾದ ಶೇಖ್ ಖಲೀಮುಲ್ಲಾ, ಎಂಕೆ ದಿನೇಶ್, ನಾಮನಿರ್ದೇಶಿತ ಸದಸ್ಯ ಶಿವಶಂಕರ್, ಕಿರಣ್, ತಹಶೀಲ್ದಾರ್ ಕಿರಣ್ ಗೌರಯ್ಯ, ಕಂದಾಯಾಧಿಕಾರಿ ಸಂತೋಷ್, ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್, ಸಹಾಯಕ ಇಂಜಿನಿಯರ್ ರಂಗರಾಮ್, ಚೆಸ್ಕಾಂ ಸಹಾಯಕ ಇಂಜಿನಿಯರ್ ವಿನೋದ್, ಮುಖಂಡರಾದ ಚಂದ್ರಶೇಖರ್, ರಮೇಶ್, ಮಂಜುಳಾ, ಪದ್ಮ ಮತ್ತಿತರರು ಹಾಜರಿದ್ದರು.
ತಗೊಂಡು ನಮಗೆ ನಮ್ಮ ಕಡೆಯಿಂದ ಏನಾದ್ರು ಸಹಾಯಧನ ಏನಾದ್ರು ಆಗಬೇಕು ಅಂದ್ರೆ ನಾವೇನಾದ್ರು ಹೋಗಬೇಕು ಅಂತ ನಾನು ಕೇಳಿದ್ದೀನಿ. ಆ ಥರದಲ್ಲಿದ್ದರೆ ನಾವೊಂದು ನಿಯೋಗ ಹೋಗಿ ಅಲ್ಲಿ ಸಹಾಯ ಮಾಡಲಿಕ್ಕೆ ನಾವೊಂದು ಕೈ ಜೋಡಿಸೋಣ. ಮಾತ್ರ ನೀವು ಹೇಳ್ದಂಗೆ ಯಾರ್ಯಾರನ್ನ ಐಡೆಂಟಿಫಿಕೇಷನ್ ಮಾಡಬೇಕು, ಅದನ್ನ ಪತ್ತೆ ಹಿಡಿಬೇಕು. ಅಂದರೆ ಕ್ಯಾಶುವಲ್ಟೀಸ್ ಆಗಿರ್ಬೋದು, ಇಲ್ಲಾಂದರೆ ಈವನ್ if it is ಇಂಜರೀಸ್ಗಳಾಗಿರ್ಬೋದು. ಮತ್ತು ನೀವು ಹೇಳ್ದಂಗೆ first is important is life. ಅದನ್ನ ಕಾಪಾಡೋಕ್ಕೆ ಏನೇನು ಮಾಡ್ಕೋಬೇಕು ಅಂತ ನನ್ನ ಅನಿಸಿಕೆ ಆ ಅಧಿಕಾರಿಗಳು ಮಾಡ್ತಾರೆ.
ಸರ್, ಅಧಿಕಾರಿಗಳ ಜೊತೆ ಏನಾದರೆ ಫೋನ್.
ಹಾರಂಗಿ ಡ್ಯಾಮ್ನ ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡಿರೋದ್ರಿಂದ ನಮ್ಮ ಕುವೆಂಪು ಹಾಗೂ ಸಾಯಿ ಲೇಔಟಲ್ಲಿ ಕಳೆದ ಬಾರಿಯಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕಿಂತ ಕ್ಲೀನಾಗಿ ಈ ಸಲ ಒಂದು ಸ್ವಲ್ಪ ಕ್ಲೀನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡ್ರೆ ಅದಕ್ಕೋಸ್ಕರ ನಾವು ನೀರು ಫ್ರೀ ಮುಂಚೆನೇ ಬಿಟ್ಬಿಟ್ಟು ಅಂದರೆ ಮೇನ್ ರಿವರ್ ಒಳಗೆ.
ಹೌದು
ಕೆಲವು ಟೈಮಲ್ಲಿ ಏನಾಗಿತ್ತು ಅಂತಂದರೆ 18 19ನೇ ಇಸ್ವಿಲಿ ಪಾಠ ಅದೊಂದು ನಮಗೆ, it was a big lesson. ನಾವು ಅಂದರೆ ಆ ಟೈಮಲ್ಲಿ ಏನು ಕಲಿಬೇಕಾಗಿದ್ದು ಕಲ್ತಿದ್ದೀವಿ. ಅದಕ್ಕೆ ಡ್ಯಾಮಲ್ಲಿ ನೀರನ್ನ ಜಾಸ್ತಿ ಬಿಡ್ತಾವ್ರೆ. ಈಗಲೂ ಇನ್ಫ್ಲೋ ಕಡಿಮೆ ಇದ್ರೂ ಒಂದು ಸ್ವಲ್ಪ ಎಕ್ಸಸ್ ಬಿಡ್ತಾವ್ರೆ ಅಂತ ನನ್ನ ಅಭಿಪ್ರಾಯ.
ಸರ್, ಅದು ಬ್ಯಾಲೆನ್ಸಿಗಾಗಿ ಬಿಡ್ತಿದ್ದೀರಾ ಸರ್? ಅದು ಹಾರಂಗಿ ಒಳಹರಿವು ಕೂಡ ಜಾಸ್ತಿ.
ಅದೇ ಒಂದು 4 ಅಡಿ ಬಫರ್ ಅಂತ ಇಟ್ಕೋತಾರೆ ಸಡನ್ನಾಗಿ ಏನಾರು ಜಾಸ್ತಿ ಮಳೆ ಹುಯ್ದ್ರೆ.
ಹೌದು
ಆಮೇಲೆ ಏನಾಗುತ್ತೆ ಅಂತಂದರೆ ಕಾವೇರಿ ಹೊಳೆ, ಆ ಕಾವೇರಿ ಬೇಸ್ಮೆಂಟ್ ಕ್ಯಾಚ್ಮೆಂಟ್ ಏರಿಯಾನು ಜಾಸ್ತಿ ನೀರು ಬಂದಾಗ ಅಂತ ಸಂದರ್ಭದಲ್ಲಿ ಆ ಕೆಲವು ಏರಿಯಾಗಳಿಗೆ ಬ್ಯಾಕ್ ಫ್ಲೋ ಆಗುತ್ತೆ. ಅಂದರೆ ಲೋ ಲೈಯಿಂಗ್ ಹೊಳೆ ಹಂಚು ಪಕ್ಕದಲ್ಲಿ ಬ್ಯಾಕ್ ಫ್ಲೋ ಆಯ್ತಾ ಇದೆ.
ಹೌದು
ಮಾತ್ರ ನೀವು ಹೇಳ್ದಂಗೆ ಅದನ್ನು ಪರ್ಮನೆಂಟ್ ಸೊಲ್ಯೂಷನಿಗೆ ನೀವು ಹೇಳ್ದಂಗೆ ಒಂದು ಡ್ರೈನೇಜು ಗೀನೇಜು ಎಲ್ಲ ಒಂದು ಪ್ಲ್ಯಾನ್ ಮಾಡೋರು ಅಧಿಕಾರಿಗಳು. ಅದನ್ನ ನಿಲ್ಲಬೇಕು ಅಂತ ನನ್ನ ಅಭಿಪ್ರಾಯ. ಬಟ್ ನೀವು ಹೇಳ್ದಂಗೆ ಔಟ್ಫ್ಲೋನ ನಾವು ಕ್ಲೀನಾಗಿ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನನ್ನ ಅನಿಸಿಕೆ ಈ ಸಮಸ್ಯೆ ಆಗಲ್ಲ. ಮಾತ್ರ ಇಲ್ಲಿ ಡ್ಯಾಮಲ್ಲಿ ಏನಾಗುತ್ತೆ ಅಂತಂದರೆ ಪ್ರಿಡಿಕ್ಷನ್ ಆಫ್ ರೇನ್ is ಆ ಮಟ್ಟಕ್ಕೆ 100% ಆ್ಯಕ್ಯುರೇಟ್ ಇಲ್ಲ. ಕೆಲವು ಟೈಮಲ್ಲಿ ಕರೆಕ್ಟಾಗಿ ಫೋರ್ಕಾಸ್ಟ್ ತಕ್ಕಂಗೆ ಮಳೆ ಹುಯ್ದ್ರೆ ಪರವಾಗಿಲ್ಲ. ಈಗ ಆಗಸ್ಟ್ 10ನೇ ತಾರೀಕು ಗಂಟ ಮಳೆ ಅಂತ ಮಾಹಿತಿ ಇದೆ.
ಹೌದು
ಕೆಲವು ಟೈಮಲ್ಲಿ ಮಳೆನೇ ಬರೋದಿಲ್ಲ. ಆಮೇಲೆ ಕುಡಿಯೋ ನೀರಿಗೆ ಬೇರೆ ವ್ಯವಸ್ಥೆ, ಈಗ ಕೆನಾಲ್ಗೆ ನೀರು ಬಿಡಬೇಕೀಗ 1500 1700 ಕ್ಯೂಸೆಕ್ಸು ಕೆನಾಲ್ಗೆ ಹೋಗ್ತಾ ಇದೆ ಲೆಫ್ಟ್ ಬ್ಯಾಂಕು. ನಾವು ಮೊನ್ನೆ ಬೆಂಗಳೂರಲ್ಲಿ ಒಂದು ನಾವು ಮೀಟಿಂಗಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿ ಈಗ ಚಾನಲಲ್ಲಿ ಎರಡು ಲೆಫ್ಟ್ ಟು ರೈಟ್ ಬ್ಯಾಂಕ್ ಚಾನಲಲ್ಲಿ ನೀರು ಬಿಡಲಿಕ್ಕೆ ಅದೇ ಪ್ರಾರಂಭ 28ನೇ ಇಸ್ವಿ 28ನೇ ತಾರೀಕಿಂದ ಪ್ರಾರಂಭ ಆಗಿದೆ. ಮಾತ್ರ ನೀವು ಹೇಳ್ದಂಗೆ ಲೋ ಲೈಯಿಂಗ್ ಏರಿಯಾಸಲ್ಲಿ ಸ್ವಲ್ಪ ಜನ ಜಾಗೃತಿಯಾಗಿರ್ಬೇಕಾಗತ್ತೆ. ಆಮೇಲೆ ಅಧಿಕಾರಿಗಳು ನಮ್ಮ ನೀವು ಪಾಪ ನಮಗೆ ದಿನನಿತ್ಯ ನಮಗೆ ಮಾಹಿತಿ ಕೊಡ್ತಾ ಇದ್ದೀರಾ. ಆಮೇಲೆ ನಮ್ಮ ಸ್ಥಳೀಯ ರಾಜಕಾರಣಿಗಳಿರ್ಬೋದು, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇರ್ಬೋದು, ಎಲ್ಲರೂ ಸೇರಿ ಸ್ಥಳೀಯರಿಗೆ ಅನುಕೂಲವಾಗಂಥ ಕೆಲಸ ಮಾಡ್ತಾವ್ರೆ. ಶಿಫ್ಟಿಂಗು ಕೆಲವು ಕಡೆಯಲ್ಲಿ ಹೇಳೋರೆ, ಸಾಯಿ ಬಡಾವಣೆಯಲ್ಲಿ ಎಷ್ಟೋ ಜನ ಆಗಲೇ ಅವ್ರವ್ರ ಸೆಕೆಂಡ್ ಫ್ಲೋರಲ್ಲಿ ಶಿಫ್ಟ್ ಮಾಡ್ಕೊಂಡವ್ರೆ, ಇಲ್ಲಾಂದ್ರೆ ಅವರು ನೆಂಟರ ಮನೇಲಿ ಶಿಫ್ಟ್ ಮಾಡ್ಕೊಂಡವ್ರೆ. ಆ ರೀತಿಲಿ ಮನೆಗಳು ನೀವು ಹೇಳ್ದಂಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕುಶಾಲನಗರ ತಾಲೂಕಲ್ಲಿ ಮನೆಗಳು ಬಿದ್ದೋಗವೆ. ಒಂದು ನನ್ನ ಅನಿಸಿಕೆ ಆಲ್ಮೋಸ್ಟ್ 40 to 50 houses ಅಂತ ನನ್ನ ಅಭಿಪ್ರಾಯ. ಆಸ್ ಆಫ್ ಡೇಟ್ RI ಅವರು, ತಹಸೀಲ್ದಾರ್ ಅವರು, VA ಅವರು ಎಲ್ಲರೂ ಸೇರಿಕೊಂಡು ಪರಿಶೀಲನೆ ಮಾಡಿ ಅದು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರಕ್ಕೆ ಆ ಕ್ಯಾಟಗರಿ ಮೇಲೆ, ಎ ಕ್ಯಾಟಗರಿನೋ ಬಿ ಕ್ಯಾಟಗರಿ ಮೇಲೆ ಅದನ್ನು ಹಣಕಾಸಿನ ವ್ಯವಸ್ಥೆನ ಬಿಡುಗಡೆ ಮಾಡ್ತಾರೆ.
ಸರ್, ಒಂದು ನಿಮಿಷ.
2-3 ಬಾರಿ ಈಗ ಭರ್ತಿ ಆಯಿತು ಹಾರಂಗಿ ಡ್ಯಾಮ್.
ನಂತರ ಜೊತೆ ನಾನು KRS ಹೋಗಿದ್ದ ಅಂತ ಅದು ಕೇಳಿದೆ, ಏ ನೀನೇ ಮಾಡ್ಕೊ ಅಂತ ಅಂದರು. ನಾನಂದ್ರೆ ಇರ್ರಿ ಸರ್, ನಮ್ಮ ಉಸ್ತುವಾರಿ ಸಚಿವರ ಹತ್ರ ಮಾತಾಡಿ ಒಂದು ರೀತಿಲಿ ನೋಡೋಣ, ಈ ಭಾನುವಾರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಒಂದು ಒಳ್ಳೆ ರೀತಿಲಿ ಅಭಿಪ್ರಾಯ ತೊಗೊಂಡು ಎಲ್ಲರೂ ಸೇರಿ ನಿಮ್ಮೆಲ್ಲ ಸಲಹೆ ತೊಗೊಂಡು ಒಂದು ಕಾರ್ಯಕ್ರಮ ಮಾಡೋಣ.
ಹೌದು, ಬಂದ್ರ? ಒಂದು ನಿಮಿಷ ಶೂಟ್ ಮಾಡಿಬಿಡಿ, ಆಮೇಲೆ.